ನಮಸ್ಕಾರ ಸ್ನೇಹಿತರೆ, ಯಾವುದು ಕೂಡ ಅತಿ ಆಗ್ಬಾರ್ದು, ಕೆಲವೊಮ್ಮೆ ಅದು ಅಸಹ್ಯ ಅನ್ಸ್ಬಿಡುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾಗೂ ಕಾವ್ಯ ಶೈವ ನಡುವೆ ಒಳ್ಳೆ ಒಡನಾಟ ಇತ್ತು. ಗ್ರ್ಯಾಂಡ್ ಓಪನಿಂಗ್ ಬಳಿಕ ಕೈಗೆ ದಾರ ಕಟ್ಕೊಂಡು ಜಂಟಿಯಾಗಿ ಇಬ್ಬರು ಮನೆ ಒಳಗೆ ಬಂದಿದ್ರು. ಕೆಲ ದಿನ ಹೀಗೆ ಇರುವಂತಾಗಿತ್ತು. ದಾರ ತೆಗೆದ ಬಳಿಕ ಕೂಡ ಇಬ್ಬರು ಸ್ನೇಹಿತರಾಗಿದ್ರು. ಆದ್ರೆ ಇತ್ತೀಚೆಗೆ ಆ ಒಡನಾಟ ಕಾಣ್ತಿಲ್ಲ. ನಟಿ ಕಾವ್ಯ ಶೈವ ಅವರನ್ನ ಗಿಲ್ಲಿ ಬಹಳ ಹಚ್ಕೊಂಡಂತೆ ಕಾಣ್ತಿದೆ. ಕಾವು ಕಾವು ಎಂದು ಆಕೆಯ ಹಿಂದೆ ಓಡಾಡ್ತಿರ್ತಾರೆ. ಆಕೆಯನ್ನ ಬೆಂಬಲಿಸಿ ಮಾತನಾಡ್ತಾರೆ. ಇಬ್ಬರು ಆತ್ಮೀಯತೆ ವೀಕ್ಷಕರಿಗೆ ಕ್ಯೂಟ್ ಕ್ಯೂಟ್ ಎನಿಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿಗಳು ಹೊಸದೇನೂ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿಸಿ ಹೊರಗಡೆ ಬಂದು ಮದುವೆಯಾದವರು ಇದ್ದಾರೆ. ಕಾವು ಕಾವು ಎಂದು ಗಿಲ್ಲಿ ಹಿಂದೆ ಹೋದ್ರೂ ಇತ್ತೀಚೆಗೆ ಕಾವ್ಯ ರೆಸ್ಪಾನ್ಸ್ ಮಾಡ್ತಿಲ್ಲ. ಗಿಲ್ಲಿಗೆ ಕಾವ್ಯ ರಾಖಿ ಕಟ್ಟಿದ್ದು ಆಯ್ತು, ಆದ್ರೆ ಗಿಲ್ಲಿ ಮಾತ್ರ I love you ಕಾವ್ಯ ಎಂದೇ ಓಡಾಡ್ತಿದ್ದಾರೆ. ಅಣ್ಣ ಎಂದು ಗಿಲ್ಲಿಯನ್ನ ದೂರ ಇಡಲು ಕಾವ್ಯ ಯತ್ನಿಸಿದ್ದು ಇದೆ. ಆದ್ರೆ ಆ ರೀತಿ ಕರೆಯುವುದು ಗಿಲ್ಲಿಗೆ ಇಷ್ಟವಾಗಲ್ಲ. ಆದ್ರೆ ಇತ್ತೀಚೆಗೆ ಕಿಚ್ಚನ ಪಂಚಾಯಿತಿ ವೇಳೆ ಗಿಲ್ಲಿ ಬಗ್ಗೆ ಕಾವ್ಯ ಮಾತನಾಡಿದ್ದು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ಇಷ್ಟೆಲ್ಲ ಆದ್ಮೇಲೆ ಕೂಡ ಗಿಲ್ಲಿ ಆಕೆಯ ಹಿಂದೆ ಹೋಗುವುದು ಸರಿಯಲ್ಲ. ಇನ್ನಾದ್ರೂ ಆಕೆಯಿಂದ ದೂರಾಗಿ ಆಟ ಆಡ್ಬೇಕು ಅಥವಾ ಬೇರೆ ಸ್ನೇಹಿತರನ್ನ ಜೊತೆ ಮಾಡ್ಕೊಳ್ಬೇಕು ಎಂದು ಕಿವಿ ಮಾತು ಹೇಳ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ 12 ವೀಕ್ಷಕರ ಮನ ಗೆದ್ದಿರುವುದು ಗಿಲ್ಲಿ ಕಾರಣಕ್ಕೆ, ಅದರಲ್ಲಿ ಎರಡು ಮಾತಿಲ್ಲ. ತಮ್ಮ ಲವಲವಿಕೆಯ ಆಟ, ಕಾಮಿಡಿ, ಬೇರೆಯವರನ್ನ ಗಿಲ್ಲಿ ರೋಸ್ಟ್ ಮಾಡುವ ಪರಿ ವೀಕ್ಷಕರಿಗೆ ಮಜಾ ಕೊಡ್ತಿದೆ. ಕಿಚ್ಚ ಸುದೀಪ್ ಕೂಡ ಒಂದು ಹಂತದಲ್ಲಿ ಗಿಲ್ಲಿ ಕಾಮಿಡಿಗೆ ಮನಸೋತಿದ್ದಾರೆ. ಆದ್ರೆ ಇಷ್ಟೆಲ್ಲ ಪ್ರತಿಭೆ ಇರುವ ಗಿಲ್ಲಿ ಯಾಕೆ ಕಾವ್ಯ ಹಿಂದೆ ಹೋಗ್ಬೇಕು ಎನ್ನುವ ಅಭಿಮಾನಿಗಳ ಪ್ರಶ್ನೆ. ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ ಇಲ್ಲ. ಗಿಲ್ಲಿ ಹೊರತುಪಡಿಸಿ ಆಕೆ ಝೀರೋ ಎಂದು ಇತ್ತೀಚೆಗೆ ಎಲಿಮಿನೇಟ್ ಆಗಿ ಹೊರಬಂದ ಹರೀಶಾ ಗೌಡ ಕೂಡ ಹೇಳಿದ್ರು. ಅದು ನಿಜ ಕೂಡ. ಎಲ್ಲೋ ಒಂದು ಕಡೆ ಈ ಮಾತನ್ನ ಸುಳ್ಳಾಗಿಸಲು ಕಾವ್ಯ ಪ್ರಯತ್ನಿಸುತ್ತಿರುವಂತಿದೆ. ಗಿಲ್ಲಿ ಪ್ರಭಾವಳಿಯಿಂದ ಹೊರಬಂದು ತಮ್ಮದೇ ಆಟದಿಂದ ಗಮನ ಸೆಳೆಯುವ ಮುಂದಾಗಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಗಿಲ್ಲಿ ಆಕೆ ಹಿಂದೆ ಯಾಕೆ ಹೋಗ್ಬೇಕು ಎನ್ನುವುದು ಕೆಲವರ ವಾದ. ಆದ್ರೆ ಇದೆಲ್ಲ ಗಿಲ್ಲಿಗೆ ಅರ್ಥವಾದಂತೆ ಕಾಣ್ತಿಲ್ಲ. ಸುದೀಪ್ ಇತ್ತೀಚೆಗೆ ಪಂಚಾಯಿತಿ ವೇಳೆ ಮನೆ ಮಂದಿಗೆ ಒಂದು ಅವಕಾಶ ಕೊಟ್ಟಿದ್ರು. ಸ್ಪರ್ಧಿಗಳ ಮನೆ ಮಂದಿಗೆ ಫೋನ್ ಮಾಡಿ ಅವರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳ್ಕೊಳ್ಳುವಂತೆ ಕೇಳಿದ್ರು. ಗಿಲ್ಲಿ ಮನೆಗೆ ಕಾವ್ಯ ಫೋನ್ ಮಾಡಿದಂತೆ ಮಾತನಾಡಿದ್ರು. ಹಲೋ ದೊಡ್ಡಮ್ಮ, ನಿಮ್ಮ ಮಗ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ, ಹೇಳಿದ ಮಾತು ಕೇಳ್ತಿಲ್ಲ, ಮನೆಯಲ್ಲಿ ಹಂಗೇನಾ, ಅದಕ್ಕೆ ಇಲ್ಲಿ ಕಳಿಸಿದ್ದೀರಾ, ನನ್ನ ಹತ್ತಿರ ರಾಖಿ ಕಟ್ಸ್ಕೊಂಡ್ರು ಕೂಡ ದುಡ್ಡು ಕೊಡ್ಲಿಲ್ಲ, ಹೊರಗಡೆ ಬಂದ್ಮೇಲೆ ತಗೋತೀನಿ, ಹೊರಗಡೆ ಹೆಣ್ಣು ನೋಡ್ತಿದ್ದೀರಾ, ಯಾವ ತರಹದ ಹುಡುಗಿ ಬೇಕು ಎಂದಿದ್ದಾರೆ. ಕೂಡಲೇ ಗಿಲ್ಲಿ ನಿನ್ನ ತರಹದ ಹುಡುಗಿ ಬೇಕು, ನೀನೇ ಬೇಕು ಎಂದಿದ್ದಾರೆ. ಎಲ್ಲಿವರೆಗೆ ಎಲ್ಲವೂ ತಮಾಷೆಯಾಗೇ ಇತ್ತು. ಬಳಿಕ ಮಾತು ಮುಂದುವರಿಸಿದ ಕಾವ್ಯ, ಏನಂತ ಬುದ್ಧಿ ಕಲಿಸಿದ್ದೀರಾ, ಹೆಣ್ಣು ಮಗು ಹತ್ತಿರ ಏನು ಮಾತನಾಡ್ಬೇಕು ಗೊತ್ತಿಲ್ಲ, ಹೆಣ್ಣು ಮಕ್ಕಳ ಜೊತೆ ಬೆಳೆದಿಲ್ವಾ ಅವನು, ಅಕ್ಕ ಇದ್ದಾರಾ, ಆದ್ರೂ ಲೈನ್ ಕ್ರಾಸ್ ಮಾಡಿ ಮಾತನಾಡೋದು ಬಿಡೋದೇ ಇಲ್ಲ ಎಂದಿದ್ರು. ಇದು ಗಿಲ್ಲಿ ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿತ್ತು. ಇನ್ನಾದ್ರೂ ಗಿಲ್ಲಿ ಆಕೆಯಿಂದ ದೂರ ಇರಬೇಕು ಎಂದಿದ್ದಾರೆ. ಕಿಚ್ಚನ ಪಂಚಾಯಿತಿ ಮುಗಿದ ಬಳಿಕ ಎಲ್ಲರೂ ಹೋಗಿ ಮಲಗಿದ್ದಾರೆ. ಆಗ ಕಾವ್ಯ ಮಲಗಿದ್ದ ಮಂಚದ ಕೊಂಚ ದೂರದಲ್ಲೇ ಗಿಲ್ಲಿ ಮಲಗಿದ್ದು ಕಾವ್ಯ ಗುಡ್ ನೈಟ್ ಎಂದಿದ್ದಾರೆ. ಆಕೆ ಪ್ರತಿಕ್ರಿಯಿಸದೇ ಇದ್ದಾಗ ಹೊದ್ದಿದ್ದ ಹೊದಿಕೆ ಎಳೆದು ಕಾಟ ಕೊಟ್ಟಿದ್ದಾರೆ. ಈ ಫೋಟೋ ಹಾಕಿ ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ. ಗುರು, ಮಾನ ಮರ್ಯಾದೆ ಇದ್ರೆ ಅವಳನ್ನ ಬಿಡೋ ಮಾರಾಯ ಥೂ ಎಂದು ನೆಟ್ಟಿಗರೊಬ್ಬರು ಕಮೆಂಟ್ ಮಾಡಿದ್ದು, ಅದಕ್ಕೆ ಸಾಕಷ್ಟು ಜನ ಬೆಂಬಲ ಸೂಚಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.